ಯಾಕೆ ಪಂಚಾಂಗ ಬರಿಬೇಕು ಅಂತಂದ್ರೆ, ನಾವು ಯಾವುದೋ ದೇವಸ್ಥಾನದ ಗರ್ಭಗುಡಿ ಒಳಗಡೆ ಕೂತಿದ್ರೆ ಪಂಚಾಂಗ ಬರೆಯೋಕೆ ಸಾಧ್ಯ ಇಲ್ಲ. ಪಂಚಾಂಗ ಬರಿಬೇಕಾದ್ರೆ ಚಂದ್ರೋದಯ ಯಾವಾಗ ಆಗುತ್ತೆ, ಸೂರ್ಯೋದಯ ಯಾವಾಗ ಆಗುತ್ತೆ, ಎಲ್ಲಿ ಯಾವ ನಕ್ಷತ್ರ ಇರುತ್ತೆ, ಎಲ್ಲಿ ಯಾವ ಗ್ರಹ ಇರುತ್ತೆ, ಆಕಾಶ ನೋಡೋದು ಬರ್ಬೇಕು. ಆಕಾಶ ನೋಡೋದು ಯಾರು? ಯಾರು ಸದಾಕಾಲ ಕಾಡು ಮೇಡು ಅಲಿತಾ ಇದ್ನೋ, ಯಾರು ಆ ಕತ್ತಲ ರಾತ್ರಿಯಲ್ಲಿ ಆಕಾಶದ ಕಡೆಗೆ ಮುಖ ಮಾಡಿ ಮಲಗ್ತಾ ಇದ್ನೋ ಅವನಿಗೆ ಗೊತ್ತಿತ್ತು ಈ ನಕ್ಷತ್ರದ ಪುಂಜಕ್ಕೆ ಸಪ್ತರ್ಷಿ ಮಂಡಲ, ಈ ನಕ್ಷತ್ರ ಪುಂಜ, ಇದು ಈ ಗ್ರಹ, ಇದು ಇವತ್ತಿಲ್ಲಿರುತ್ತೆ, ಇದು ನಾಳೆ ಇಲ್ಲಿರುತ್ತೆ, ಈ ನಕ್ಷತ್ರಕ್ಕೆ ಇಂಥ ಮಳೆ ಬರುತ್ತೆ ಅನ್ನೋದನ್ನ ಮೊದಲು ಕೊಂಡ್ಕೊಂಡವನು ಯಾರು ಅಂದ್ರೆ ಕಾಡಲ್ಲಿ ಕುರಿ ಮೇಯಿಸ್ತಾ ಇದ್ದಂತ ಕುರುಬ. ಇದನ್ನ ಮೊಟ್ಟ ಮೊದಲು ಈ ಸಮಾಜದಲ್ಲಿ ಕಂಡುಕೊಂಡ. ಸೊ ಹೀಗಾಗಿ ಈ ಸಮಾಜದಲ್ಲಿ ಪಂಚಾಂಗ ಸೃಷ್ಟಿಯಾಗಿದ್ದು ಎಲ್ಲಿಂದ ಅಂದ್ರೆ ಕಾಡಲ್ಲಿ ಕುರಿ ಮೇಯಿಸುವ ಕುರುಬರಿಂದಾಗಿ ಪಂಚಾಂಗ ಸೃಷ್ಟಿಯಾಯಿತು. ಬಹುಶಃ ಇವತ್ತು ಆಧ್ಯಾತ್ಮ ವಿದ್ಯೆ ಬ್ರಹ್ಮಜ್ಞಾನದ ಬಗ್ಗೆ ಮಾತನಾಡ್ತಾರೆ ಗುರುಗಳಿದ್ದಾರೆ, ಬಹಳ ಸಂಸ್ಕೃತವನ್ನು ಬಲ್ಲವರು ಕೂಡ ಅವರು. ಬ್ರಹ್ಮಜ್ಞಾನ ಎಲ್ಲಿಂದ ಬಂತು ಅಂತ ಕೇಳಿದ್ರೆ ಬಹುಶಃ ಬ್ರಹ್ಮಜ್ಞಾನ ಬಂದದ್ದು ಕೂಡ ಅದು ಕುರಿ ಕಾಯುವ ಜನರಿಂದಲೇ ಬ್ರಹ್ಮಜ್ಞಾನ ಬಂತು. ಯಾಕೆ ಅಂತಂದ್ರೆ ಅವನಿಗೆ ಬದುಕಿನ ನಶ್ವರತೆ ಬಹಳ ಬೇಗ ಅರ್ಥ ಆಗುತ್ತೆ. ಯಾಕೆ ಅಂದ್ರೆ ಅವನು ಕಾಡು ಮೇಡು ಅಲಿತಾನೆ, ಬರಗಾಲವನ್ನು ನೋಡ್ತಾನೆ, ಸೂರ್ಯೋದಯವನ್ನು ನೋಡ್ತಾನೆ, ಸೂರ್ಯಾಸ್ತಮಾನವನ್ನು ನೋಡ್ತಾನೆ, ಪ್ರಾಣಿಗಳ ಬದುಕನ್ನು ನೋಡ್ತಾನೆ, ಮನುಷ್ಯರ ಸಂಕಷ್ಟವನ್ನು ನೋಡ್ತಾನೆ. ಹೀಗಾಗಿ ಮನುಷ್ಯರ ಬದುಕಿನ ನಶ್ವರತೆ ಏನು ಅನ್ನೋದು ಬಹಳ ಸುಲಭವಾಗಿ ಅರ್ಥ ಆಗ್ತಿದ್ದು ಯಾರಿಗೆ ಅಂದ್ರೆ ಈ ಕುರಿ ಮೇಯಿಸುವ ಕುರುಬ ಜನಾಂಗದವರಿಗೆ ಬದುಕಿನ ನಶ್ವರತೆ ಬೇಗ ಅರ್ಥ ಆಗ್ತಿತ್ತು. ಹೀಗಾಗಿ ಅವ್ರಿಗೆ ಅರ್ಥ ಆಯ್ತು, ಈ ಜಗತ್ತು ನಶ್ವರ, ಇದನ್ನ ಮೀರಿದ ಯಾವುದೋ ಒಂದು ಸತ್ಯ ಇದೆ, ಅದನ್ನ ಹುಡುಕಬೇಕು ಅಂತ ಹುಡುಕಾಡಕ್ಕೆ ಶುರು ಮಾಡಿ. ಬಹುಶಃ ಕಾಡಲ್ಲಿದ್ದ ಮನುಷ್ಯ ನಾಗರಿಕತೆಯನ್ನು ಕಲ್ತಿದ್ದು ಕೂಡ ಅವರು ಪಶುಪಾಲನೆ ಮಾಡೋದಕ್ಕೆ ಶುರು ಮಾಡಿದಾಗಲೇ. ಹೀಗೆ ಅನೇಕ ವಿಚಾರಗಳನ್ನು ನೋಡ್ತಾ ಬಂದ್ರೆ ಕುರುಬ ಸಮಾಜ ಈ ಜಗತ್ತಿಗೆ ಇವತ್ತು ಅದ್ಭುತವಾದ ಜ್ಞಾನವನ್ನ ಕೊಟ್ಟಿದೆ. ಕುರುಬ ಸಮಾಜ ಈ ಜಗತ್ತಿಗೆ ಕೃಷಿಯನ್ನ ಕಲಿಸಿದೆ. ಕುರುಬ ಸಮಾಜ ಈ ಜಗತ್ತಿಗೆ ಪಶುಪಾಲನೆಯನ್ನು ಕಲಿಸಿದೆ. ಕುರುಬ ಸಮಾಜ ಈ ಜಗತ್ತಿಗೆ ಮನುಷ್ಯ ತನ್ನ ಲೌಕಿಕ ಬದುಕನ್ನ ಮೀರಿ ಆಧ್ಯಾತ್ಮಿಕತೆಯ ಕಡೆಗೆ ಹೆಜ್ಜೆ ಹಾಕಬೇಕಾದ್ರೆ ಅವರಿಗೆ ಬೆಳಕನ್ನ ತೋರಿಸಿದಂತ ಸಮಾಜ ಇದೇ ಕುರುಬ ಸಮಾಜ ಆಗಿದೆ. ಮಾತ್ರ ಅಲ್ಲದೆ ಸಂಗೊಳ್ಳಿ ರಾಯಣ್ಣನಂತ ಮಹಾನ್ ದೇಶ ಪ್ರೇಮಿಯನ್ನ ದೇಶ ಕಾಯೋದಕ್ಕೋಸ್ಕರ, ಹೋರಾಟ ಮಾಡೋದಕ್ಕೋಸ್ಕರ ಈ ಸಮಾಜ ಕೊಟ್ಟಿದೆ. ಕನಕದಾಸನಂತ ಒಬ್ಬ ಅದ್ಭುತವಾದಂತ ಕವಿ, ಋಷಿ, ಯೋಗಿ, ಸಂತನನ್ನ ಈ ಸಮಾಜಕ್ಕೆ ಕುರುಬ ಸಮಾಜ ಕೊಟ್ಟಿದೆ. ಹೀಗೆ ಇಂಥ ಅನೇಕ ಜನರನ್ನ ಈ ಸಮಾಜಕ್ಕೆ ಕೊಟ್ಟಂತ ಈ ಸಮಾಜ ಇವತ್ತು ನಿಂಬಾಗದಲ್ಲಿ ಮಾದಣ್ಣ ಮದಗಂಡೇಶ್ವರ ಸ್ವಾಮೀಜಿಯವರನ್ನು ಕೂಡ ಈ ಸಮಾಜಕ್ಕೆ ನಮ್ಮ ಈ ಕುರುಬ ಸಮಾಜ ಕೊಟ್ಟಿದೆ ಅನ್ನೋದೇ ಖಂಡಿತವಾಗಿಯೂ ಅತ್ಯಂತ ದೊಡ್ಡ ಹೆಮ್ಮೆ ಅಂತ ನಾನಾದ್ರೂ ಭಾವಿಸ್ತೇನೆ.
ಕನಕದಾಸರು ಬಹಳ ಸರಳವಾಗಿ ಒಂದು ಮಾತು ಹೇಳ್ತಾರೆ. ಅವ್ರೇನ್ ಹೇಳ್ತಾರೆ, ಮನುಷ್ಯನ ಜೀವನ ಏನು? ಕನಕದಾಸರು ನಾಲ್ಕು ಸಾಲಲ್ಲಿ ಮನುಷ್ಯನ ಜೀವನದ ಕತೆ ಹೇಳೋದು. ಅವ್ರು ಹೇಳಿದ್ರು, ಎಂಟು ಗೇಣಿನ ದೇಹ, ರೋಮಗಳು ಎಂಟು ಕೋಟಿ, ಕೀಲುಗಳು ಅರವತ್ತೆಂಟು, ಮಾಂಸದಿಂದ ಮಾಡಿದ ಮನೆ, ಮನವೊಲಿದ ನೆಂಟ ನೀ ನಿರದೆ ಅಗಲಿದೊಡೆ ಒಣಹೆಂಟೆಯಲ್ಲಿ ಮುಚ್ಚುವರಯ್ಯ, ಈ ದೇಹದಲ್ಲುಂಟೆ ಫಲ ಪುರುಷಾರ್ಥ, ರಕ್ಷಿಸೋ ನಮ್ಮ ನನವರತ, ರಕ್ಷಿಸೋ ನಮ್ಮ ನನವರತ. ಎಂಟು ಗೇಣಿನ ದೇಹ, ನಾನು ಆರಡಿ ಇರ್ಬೋದು, ನೀವು ಐದಡಿ ಇರ್ಬೋದು, ಇನ್ಯಾರೋ ಮೂರಡಿ ಇರ್ಬೋದು, ಪುಟ್ಟ ಮಗು ಆಗಿರ್ಬೋದು. ಅವನ ಶರೀರದಲ್ಲಿ ಅವನ ದೇಹ ಎಂಟು ಗೇಣಿ ಇರುತ್ತದೆ. ಎಂಟು ಗೇಣಿನ ದೇಹ. ನೀವ್ ಎಷ್ಟೆತ್ತರ ಇದ್ದೀರಿ, ನಿಮ್ ಕೈಯನ್ನ ನೀವು ಎಣಿಸಿದ್ರೆ ಅದು ಎಂಟು ಗೇಣಾಗಿರುತ್ತದೆ. ಎಂಟು ಗೇಣಿನ ದೇಹ. ಕನಕದಾಸ ಅದೆಂಥ ಜ್ಞಾನಿಯಾಗಿದ್ದ ಅಂದ್ರೆ ಅಂತ ಹೇಳ್ತಾನೆ, ರೋಮಗಳು ಎಂಟು ಕೋಟಿ. ನಮ್ಮ ಶರೀರದಲ್ಲಿರುವಂತ ಒಟ್ಟು ರೋಮಗಳ ಲೆಕ್ಕವನ್ನ ಆತ ಹೇಳ್ತಾನೆ, ರೋಮಗಳು ಎಂಟು ಕೋಟಿ, ಕೀಲುಗಳು ಅರವತ್ತೆಂಟು. ಜಗತ್ತಿನಲ್ಲಿ ಇನ್ನೂ ಮೆಡಿಕಲ್ ಸೈನ್ಸ್ ಬಂದಿಲ್ಲ, ಎಕ್ಸ್ರೇ ಮೆಷಿನ್ಗಳು ಬಂದಿಲ್ಲ. ಆ ಕಾಲದಲ್ಲಿ ಕನಕದಾಸರು ಹೇಳ್ತಾರೆ, ಕೀಲುಗಳು ಅರವತ್ತೆಂಟು, ಮಾಂಸದಿಂದ ಮಾಡಿದ ಮನೆ, ಮನವೊಲಿದ ನೆಂಟ. ಒಂದು ಸತ್ಯ ಈ ಮನೆಯೊಳಗಡೆ ವಾಸವಾಗಿದೆ. ಆ ಸತ್ಯ ಇದ್ರೆ ಮಾತ್ರ ಇದಕ್ಕೆ ಬೆಲೆ. ಆ ಸತ್ಯ ಇದರೊಳಗಡೆ ಇದ್ರೆ ಇದನ್ನ ಮುಖ್ಯಮಂತ್ರಿ ಅಂತ ಕರಿತೀರಿ, ಪ್ರಧಾನ ಮಂತ್ರಿ ಅಂತ ಕರಿತೀರಿ, ಅಪೋರೆ ಅಂತೀರಿ, ಸ್ವಾಮೀಜಿ ಅಂತೀರಿ, ಕಳ್ಳ ಅಂತೀರಿ, ಸುಳ್ಳ ಅಂತೀರಿ. ಎಲ್ಲಿವರೆಗೆ ಎಲ್ಲಿವರೆಗೆ ಯಾವ ಸತ್ಯ ಈ ಜಗತ್ತನ್ನು ಬೆಳಗ್ತಾ ಇದೆಯೋ ಅದೇ ಸತ್ಯ ಈ ಶರೀರವನ್ನು ಬೆಳಗುವ ತನಕ ಮಾತ್ರ. ಆ ಸತ್ಯ ಬಿಟ್ಟು ಹೊರಟೋದ್ರೆ ಕ್ಷಣ ಮಾತ್ರದಲ್ಲಿ ಅದನ್ನ ಒಣಹೆಂಟೆಯಲ್ಲಿ ಮುಚ್ಚುವರಯ್ಯ, ಈ ದೇಹದಲ್ಲುಂಟೇ ಫಲಪುರುಷಾರ್ಥ, ರಕ್ಷಿಸೋ ನಮ್ಮ ನನವರತ. ಪ್ರಧಾನ ಮಂತ್ರಿ ಆದ್ರೂ ಒಣ ಹೆಂಟೆಯಲ್ಲೇ ಮುಚ್ಚುವರಯ್ಯ, ಮುಖ್ಯಮಂತ್ರಿ ಆದ್ರೂ ಒಣ ಹೆಂಟೆಯಲ್ಲೇ ಮುಚ್ಚುವರಯ್ಯ, ಸಿನಿಮಾ ಸ್ಟಾರ್ ಆದ್ರೂ ಒಣ ಹೆಂಟೆಯಲ್ಲೇ ಮುಚ್ಚುವರಯ್ಯ, ಐಶ್ವರ್ಯ ರೈ ಆದ್ರೂ ಒಣ ಹೆಂಟೆಯಲ್ಲೇ ಮುಚ್ಚುವರಯ್ಯ. ಬಂಗಾರದಲ್ಲೇನು ಮುಚ್ಚಕ್ ಸಾಧ್ಯ ಇಲ್ಲ. ಅಂದ್ರೆ ಮನುಷ್ಯ ಜೀವನದ ಈ ನಶ್ವರತೆಯನ್ನ ಬಹಳ ಚಂದ ಅರ್ಥ ಮಾಡಿಕೊಂಡಂತ ಜ್ಞಾನಿಗಳು, ಮಹಾಪುರುಷರು ಇಂಥ ಅನೇಕರು ಈ ಸಮುದಾಯದಲ್ಲಿ ಹುಟ್ಟು ಹೋಗಿದ್ದಾರೆ. ಬಹುಶಃ ನಾನು ಅನ್ಕೊಂಡಿದ್ದೆ ಇಲ್ಲಿ ರಾಜಕಾರಣನೇ ಮಾತಾಡಬಾರ್ದು ಈ ವೇದಿಕೆ ಮೇಲೆ, ಯಾಕೆಂದ್ರೆ ಇದೊಂದು ಮಠದ ಮತ್ತು ಒಂದು ಆಧ್ಯಾತ್ಮಿಕ ವೇದಿಕೆ ಅಂತ ನಾನು ಭಾವಿಸಿದ್ದೆ. ಆದ್ರೂ ನಮ್ಮ ಸಿ ಎಂ ಇಬ್ರಾಹಿಂ ಅವರೆಲ್ಲರೂ ಮಾತಾಡಿದ ಮೇಲೆ ನಿಮ್ ಪರ್ಮಿಷನ್ ತಗೊಂಡು ಒಂದ್ ಸ್ವಲ್ಪ ರಾಜಕಾರಣ ಮಾತಾಡ್ತೀನಿ. ಶಿವಾನಂದ ಪಾಟೀಲ್ರು ಎಲ್ಲ ಮಾತಾಡಿದ್ದೆ. ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಈ ಸಮಾಜದ ಮೇರು ಮುಕುಟಮಣಿ ರಾಜಕಾರಣಿ.
ಬಹುಶಃ ಇಡೀ ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಇಡೀ ದೇಶದಲ್ಲೇ, ಇಡೀ ಭಾರತ ದೇಶದಲ್ಲೇ ಒಂದೇ ಒಂದು ಕಪ್ಪು ಚುಕ್ಕೆ ಇಲ್ಲದೆ ಆಡಳಿತ ಕೊಟ್ಟಂತ, ಎಂದೂ ಕೂಡ ಹಣಕ್ಕೆ ಆಸೆ ಪಡದೆ, ಭ್ರಷ್ಟಾಚಾರ ಮಾಡದೆ, ಜನಪರವಾಗಿ ಹೋರಾಟ ಮಾಡಿದಂತ ಒಬ್ಬ ನಾಯಕನ ಹೆಸರು ಹೇಳಿ ಅಂದ್ರೆ ಇಡೀ ದೇಶ ಹೇಳಬಹುದಾದಂತ ಒಬ್ಬ ಹೆಸರು ಅದು ಮಾನ್ಯ ಸಿದ್ದರಾಮಯ್ಯನವರು ಅನ್ನೋದನ್ನ ಅತ್ಯಂತ ಹೆಮ್ಮೆಯಿಂದ ಹೇಳಲಿಕ್ಕೆ ಬಯಸ್ತೀನಿ. ಇಂತಹ ಸಿದ್ದರಾಮಯ್ಯನವರ ಮೇಲೆ ಇವತ್ತು ಕಲ್ಲೆಸೆಯುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ, ಮೂಡ ಹಗರಣದ ಹೆಸರು ಹೇಳುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಅದು ಎಷ್ಟು? ಮೂರ್ ಎಕರೆ ಜಮೀನು ಇಟ್ಕೊಂಡು ಸಿದ್ದರಾಮಯ್ಯನವರ ಹೆಸರಿಗೆ ಮಸಿ ಬಳಿಯೋ ಪ್ರಯತ್ನ ಮಾಡ್ತಾ ಇದ್ದಾರೆ. ನಾನು ಹೇಳಲಿಕ್ಕೆ ಬಯಸ್ತೀನಿ, ಇವತ್ತು ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಆದ ಅಂದ್ರೆ ಕನಿಷ್ಠ ಐವತ್ತು ಎಕರೆ ಜಮೀನು ಮಾಡಿರ್ತಾರೆ. ಮಾಡ್ರಲ್ವಾ? ಮಾತಾಡಿ, ನೀವೆಲ್ಲ ಒಂದ್ಸಲ ಮಾತಾಡಿ, ಮಾಡಿರಲ್ವಾ? ಒಬ್ಬ ಒಬ್ಬ ಜಿಲ್ಲಾ ಪಂಚಾಯತಿ ಮೆಂಬರ್ ಇಪ್ಪತ್ತು ಎಕರೆ, ಮೂವತ್ತು ಎಕರೆ, ಐವತ್ತು ಎಕರೆ ಜಮೀನ್ ಮಾಡ್ತಾನೆ. ನನಗೆ ಗೊತ್ತಿಲ್ಲ ನ್ಯಾಮಗೌಡರ ಹತ್ರ ಎಷ್ಟು ಜಮೀನ್ ಇದೆಯೋ ಗೊತ್ತಿಲ್ಲ, ಅವ್ರ ಗೌಡರು ಜಾಸ್ತಿನೇ ಇರ್ಬೋದು, ಅವ್ರ ಹತ್ರ ಜಾಸ್ತಿನೇ ಇರ್ಬೋದು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಯಾಗಿ ಕೇವಲ ಕರ್ನಾಟಕದಲ್ಲ, ಇಡೀ ಭಾರತ ದೇಶದಲ್ಲೇ ಅತಿ ಹೆಚ್ಚು ಬಾರಿ ಫೈನಾನ್ಸ್ ಮಿನಿಸ್ಟರ್ ಆಗಿ ಈ ದೇಶದ ಖಜಾನೆನೆ, ಈ ರಾಜ್ಯದ ಖಜಾನೆನೆ ಆತನ ಕೈಯಲ್ಲಿದ್ದಂತ ಕಾಲದಲ್ಲಿ ಸಿದ್ದರಾಮಯ್ಯನವರು ಭೂಮಿ ಮಾಡಬೇಕು ಅಂತ ಆಸೆ ಮಾಡಿದ್ದಿದ್ರೆ ಒಂದ್ ಮೂರ್ ಸಾವಿರ ಎಕರೆ ಭೂಮಿ ಖರೀದಿ ಮಾಡಬಹುದಿತ್ತು ರೀ. ಸಿದ್ದರಾಮಯ್ಯನವರು ಭ್ರಷ್ಟರಾಗಿ ಭೂಮಿ ಮೇಲೆ ಆಸೆ ಇದ್ದಿದ್ರೆ ಮೂರ್ ಸಾವಿರ ಎಕರೆ ಭೂಮಿ ಮಾಡಬಹುದಾಗಿತ್ತು. ಹಣ ಮಾಡಬೇಕು ಅನ್ನೋ ಆಸೆ ಇದ್ರೆ ಇವತ್ತಿಗೂ ಈ ರಾಜ್ಯದ ಮುಖ್ಯಮಂತ್ರಿಗೆ ಸ್ವಂತ ಮನೆ ಇಲ್ಲ. ಪುಣ್ಯಕ್ಕೆ ನಾನು ವಾಸಿ, ನನಗೆ ಸ್ವಂತ ಮನೆ ಇದೆ. ನೀವಿಲ್ಲಿ ಕೂತಿರೋ ಎಷ್ಟೋ ಜನ ನೀವು ವಾಸಿ, ನಿಮಗ್ ಸ್ವಂತ ಮನೆ ಇದೆ. ಅಪ್ಪ ಅವರಿದ್ದಾರೆ, ಮಠಾಧೀಶರು, ಸ್ವಂತ ಮಠ ಇದೆ. ಸಿದ್ದರಾಮಯ್ಯನವ್ರಿಗೆ ಇವತ್ತಿಗೂ ಸ್ವಂತ ಮನೆ ಇಲ್ಲ. ಅವ್ರ ಮನೆ ಮಾತಾಡ್ತಾ ಹೇಳಿದ್ರು ನ್ಯಾಮಗೌಡರು, ಸಾಕ್ಷಿ ಇದೆ, ನಾನು ಎರಡು ಸರ್ತಿ ಮನೆ ತಗೊಂಡೆ, ಎರಡು ಸರ್ತಿನೂ ಮನೆ ಮಾರ್ಬಿಟ್ಟೆ. ಮನೆ ತಗೊಳಕ್ ಸಾಲ ಮಾಡಿದ್ದೆ, ಸಾಲ ತೀರ್ಸಕ್ಕಾಗ್ಲಿಲ್ಲ. ಮೈಸೂರಲ್ಲಿ ಮನೆ ತಗೊಂಡೆ, ಮೈಸೂರಲ್ಲಿ ಸಾಲ ತೀರ್ಸಕ್ಕಾಗ್ಲಿಲ್ಲ, ಮನೆ ಮಾರ್ಬಿಟ್ಟೆ. ಬೆಂಗಳೂರಲ್ಲಿ ಮನೆ ತಗೊಂಡೆ, ಸಾಲ ತೀರ್ಸಕ್ಕಾಗ್ಲಿಲ್ಲ, ಬೆಂಗಳೂರಲ್ಲಿ ಮನೆ ಮಾರ್ಬಿಟ್ಟೆ ಎಂದ್ರು ಸಿದ್ದರಾಮಯ್ಯ. ನಿಮ್ಮ ಪಕ್ಕದ ಜಿಲ್ಲೆ ನ್ಯಾಮಗೌಡರು ಗೊತ್ತಿದ್ದಾರೆ ತಿಳ್ಕೊತೀನಿ. ಈ ಒಬ್ರು ಒಂದು ಇವರಿದ್ದಾರೆ, ಕಾಂಟ್ರಾಕ್ಟರ್ ಇದ್ದಾರೆ, ಅವ್ರ ಹೆಸರು ನವಲಿ ಹಿರೇಮಠ ಅಂತ ಹೇಳಿ ಪರಿಚಯ ಇರ್ಬೋದು ನಿಮ್ಗೆ. ನವಲಿ ಹಿರೇಮಠರು ನನಗೊಂದ್ಸರ್ತಿ ಸಿಕ್ಕರು. ಸಿಕ್ಕಿ ಹೀಗೆ ಮಾತಾಡ್ತಾ, ಪಾಪ ಅವ್ರು ಬಿಜೆಪಿ ಟಿಕೆಟಿಗೆ ಓಡಾಡ್ತಾ ಇದ್ರು. ನಾವು ಏನ್ ಸರ್ ಬಿಜೆಪಿ ಟಿಕೆಟ್, ನಾನು ಯಾವ ಪಕ್ಷದಲ್ಲಿ ಯಾವ ಟಿಕೆಟ್ ಓಡಾಡಿದ್ರು ಕೂಡ ನಮ್ ಲೀಡರ್ ಸಿದ್ದರಾಮಯ್ಯ ಕಣ್ರಿ ಎಂದ್ರು ಅವರು.
ಜನತಾದಳದ ಅಧ್ಯಕ್ಷರು ಕೂಡ ಆಗಿದ್ರು, ಜಿಲ್ಲೆ ಜನತಾದಳದ ಅಧ್ಯಕ್ಷರು ಕೂಡ ಆಗಿದ್ರು. ಆಮೇಲೆ ನಾನು ಕೇಳಿದೆ, ಯಾಕೆ ಸಿದ್ದರಾಮಯ್ಯನವ್ರ ಬಗ್ಗೆ ನಿಮ್ಗೆ ಅಂತ ಪ್ರೇಮ? ಅವ್ರು ಹೇಳಿದ್ದು, ನಾನ್ ಸಿದ್ದರಾಮಯ್ಯನವ್ರನ್ನ ಬಹಳ ವರ್ಷದಿಂದ ನೋಡಿದ್ದೀನಿ, ನನಗೆ ಬಹಳ ಆತ್ಮೀಯರು ಅವರು. ಸಿದ್ದರಾಮಯ್ಯನವರು ಯಾವತ್ತಿಗೂ ಕೂಡ ಹಣಕ್ಕೋಸ್ಕರ ಕೈ ಚಾಚಿಲ್ಲ ರೀ, ನನಗೆ ಹಣನೇ ಬೇಡ, ಜನರ ಪ್ರೀತಿ ಸಾಕು ಅಂತ ಹೇಳುವಂತ ಒಬ್ಬ ಲೀಡರ್ ಈ ರಾಜ್ಯದಲ್ಲಿದ್ರೆ ಅದು ಸಿದ್ದರಾಮಯ್ಯನವರು ಮಾತ್ರ ಅಂದ್ರು. ನಾನು ಹೇಳಿದೆ, ಯಾಕೆ ಮಾತ್ರ ಹೇಳ್ತೀರಾ? ಅವರು ಒಂದು ಘಟನೆ ಹೇಳಿದ್ರು, ಅವರೇ ಬಾಯಲ್ಲೇ ಹೇಳಿದ ಘಟನೆ ಸರ್ ಇದು. ಮೈಸೂರಿನಲ್ಲಿ ಅವರು ಒಂದು ಮನೆ ತಗೊಂಡಿದ್ರು, ಬೆಂಗಳೂರಲ್ಲಿ ಮನೆ ಇರಲಿಲ್ಲ. ಪ್ರತಿ ಬಾರಿ ಮೈಸೂರಿಂದ ಬೆಂಗಳೂರಿಗೆ ಬಂದ್ರೆ ಉಳ್ಕೊಳಕ್ ಜಾಗ ಇಲ್ಲ, ಜನ ಬಂದ್ರೆ ಜನಕ್ಕೆ ಭೇಟಿ ಮಾಡೋಕ್ ಜಾಗ ಇಲ್ಲ. ಅವಾಗ ಅವರು ಕರ್ನಾಟಕ ರಾಜ್ಯದ ಫೈನಾನ್ಸ್ ಮಿನಿಸ್ಟ್ರು, ಕರ್ನಾಟಕ ರಾಜ್ಯದ ಉಪಮುಖ್ಯಮಂತ್ರಿ. ನನ್ನ ನೋಡಕ್ ಸಾವಿರಾರು ಜನ ಬರ್ತಾರೆ, ಅವ್ರು ಕೂತ್ಕೊಳ್ಳಕ್ ಒಂದ್ ಜಾಗ ಇಲ್ಲ ಕಣ್ರಿ, ಬೆಂಗಳೂರಲ್ಲಿ ಒಂದು ಮನೆ ತಗೋಬೇಕು ಅಂತಿದ್ದೀನಿ, ಮನೆ ತಗೊಳ್ಳೋದಕ್ಕೆ ದುಡ್ಡಿಲ್ಲ. ನವಲಿ, ನಾನ್ ಮೈಸೂರಲ್ಲಿ ಮನೆ ಇದೆಯಲ್ಲ, ಆ ಮನೆ ಮಾರಾಟ ಮಾಡ್ಬೇಕು ಅಂತಿದ್ದೀನಿ, ಯಾರಾದ್ರೂ ಗಿರಾಕಿ ಇದ್ರೆ ಕರ್ಕೊಂಬರಯ್ಯ, ಮೈಸೂರು ಮನೆ ಮಾರಿಸ್ಬಿಡು, ಬೆಂಗಳೂರು ವಿಜಯನಗರದಲ್ಲಿ ಒಂದು ಮನೆ ನೋಡಿದ್ದೀನಿ, ಆ ಮನೆ ತಗೊಳ್ಬೇಕು ಅಂತಿದ್ದೀನಿ ಅಂದ್ರು. ನವಲಿ ಹಿರೇಮಠರು ಒಬ್ಬ ದೊಡ್ಡ ಕಾಂಟ್ರಾಕ್ಟರ್ ಆ ಕಾಲಕ್ಕೆ. ಸರ್, ಈ ರಾಜ್ಯದ ಫೈನಾನ್ಸ್ ಮಿನಿಸ್ಟರ್ ಮನೆ ಮಾರಾಟ ಮಾಡಿ ಮನೆ ತಗೋಬೇಕಾ? ನಾನ್ ನಿಮಗೋಸ್ಕರ ಒಂದೇ ಒಂದು ಒಂದು ಯಾವ್ದೋ ಒಂದು ಸಣ್ಣದೊಂದು ಕೆಲಸ ಸಹಾಯ ಕೇಳ್ತೀನಿ, ಅದನ್ನ ಮಾಡ್ಕೊಟ್ಬಿಡಿ, ನಾನು ಅವ್ರನ್ನ ಕರ್ಕೊಂಡ್ ಬರ್ತೀನಿ, ಯಾರೋ ಒಬ್ಬ ಉದ್ಯಮಿನ ಕರ್ಕೊಂಡ್ ಬರ್ತೀನಿ, ಅವ್ರಿಗೆ ಸಹಾಯ ಮಾಡಿ ನಾನ್ ನಿಮಗ್ ಮನೆ ಮಾರಿಸ್ಕೊಡ್ತೀನಿ. ಅಲ್ಲ, ಮನೆ ಮಾರಿಸೋದೇ ಬೇಡ, ನಿಮಗ್ ಮನೆ ತಕ್ಕೊಡ್ತೀನಿ ಅಂದ್ರಂತೆ. ಇವ್ರೇನು ಮಾತಾಡ್ಲಿಲ್ಲ, ಏನು ಮಾತಾಡ್ಲಿಲ್ಲ ಅಂದ್ರೆ ಸಿದ್ದರಾಮಯ್ಯನವ್ರು ಅವರು ಹೌದು ಅಂತ ಒಪ್ಕೊಂಡಿದ್ದಾರೆ ಅಂತ ತಿಳ್ಕೊಂಡು ದೊಡ್ಡ ಉದ್ಯಮಿನ ಕರ್ಕೊಂಡು ಹೋದ್ರಂತೆ. ಕರ್ಕೊಂಡೋಗಿ, ಸರ್ ನೋಡಿ, ಇದೊಂದು ಕೆಲಸ ಮಾಡಿ, ಈ ಕೆಲಸ ಮಾಡಿದ್ರೆ ಈ ಬೆಂಗಳೂರು ಮನೇಲಿ ಇವರೇ ತಕ್ಕೊಟ್ಬಿಡ್ತಾರೆ ಅಂತ. ಸಿದ್ದರಾಮಯ್ಯವ್ರ ಮೇಲಿಂದ ಕೆಳಗಡೆವರೆಗೂ ಆ ಚೀಟಿ, ಅಂದ್ರೆ ಅವ್ರು ಕೊಟ್ಟಂತ ಫೈಲ್ ನೋಡಿ ಅಂಕಿ ಅಂಶಗಳನ್ನ ಬಹುಶಃ ಈ ದೇಶದಲ್ಲೇ ಬಾಯಲ್ಲಿ ಇಟ್ಕೊಂಡು ಹೇಳೋ ಶಕ್ತಿ ಇರೋದು ಆತ ಒಬ್ಬರಿಗೇನೆ. ಆ ಮನುಷ್ಯ ಇಡೀ ಫೈಲ್ ಅನ್ನು ನೋಡಿ ಆ ಫೈಲ್ ತೆಗೆದ್ ನೆಲದ ಮೇಲೆ ರಪ್ ಅಂತ ಬಿಸಾಡಿದ್ರಂತೆ. ಬಿಸಾಡಿ ಹೇಳಿದ್ರಂತೆ, ನಾನು ಇದನ್ ಮಾಡಲ್ಲ ಕಣಯ್ಯ ಸರ್, ನಿಮಗ್ ಮನೆ ಮನೆ ಕಟ್ಸ್ಕೊಡ್ತಾರೆ. ಏಯ್, ನಾನು ಈ ರಾಜ್ಯದ ಉಪಮುಖ್ಯಮಂತ್ರಿ ಆಗಿರೋದು, ಕರ್ನಾಟಕ ರಾಜ್ಯದ ಜನರ ಫೈನಾನ್ಸ್ ಮಿನಿಸ್ಟರ್ ಆಗಿರೋದು, ಅವರು ಬೆವರು ಸುರಿಸಿ ದುಡಿದಿರುವಂತ ಹಣನ ಕಾಪಾಡಿ ವಾಪಸ್ ಅವ್ರಿಗೆ ಕೊಡಕ್ಕೆ ನಾನ್ ಮನೆ ಕಟ್ಸ್ಕೊಂಡ್ ಮೆರೆಯೋದಕ್ಕಲ್ಲ ನಾನ್ ಮಂತ್ರಿ ಆಗಿರೋದು. ತಗೊಂಡೋಗ್ ಇನ್ನೊಂದು ದಿವಸ ಇಂಥದ್ದೊಂದೇ ಒಂದು ಯೋಜನೆನ ನನ್ನ ಹತ್ರ ತರಬೇಡ ಸರ್. ಇದು ಯಾರಿಗೂ ಗೊತ್ತಾಗಲ್ಲ ಸರ್, ಯಾರಿಗೂ ಗೊತ್ತಾಗಲ್ಲ. ಆದ್ರೆ ನಾನ್ ಕಳ್ಳ ಅಂತ ನನ್ನ ಮನಸ್ಸಾಕ್ಷಿ ಹೇಳಲ್ವಾ? ನನ್ ಮನಸ್ಸಾಕ್ಷಿ ಗೊತ್ತಾಗಲ್ವಾ? ತಗೊಂಡೋಗಿದ್ದನ್ನ ಅಂತ ಹೇಳಿ ನಿರಾಕರಿಸಿ ಆ ಮನುಷ್ಯ ಅವತ್ತು ಮನೆಯನ್ನ ಮಾರಾಟ ಮಾಡಿದ್ರೆ ಹೊರತು ಒಂದು ಲಂಚಕ್ಕೋಸ್ಕರ ಕೈ ಚಾಚಲಿಲ್ಲ, ಅನ್ಯಾಯ ಮಾಡಲಿಲ್ಲ ಜನರಿಗೆ ಅನ್ನೋ ಘಟನೆನ ನನಗೆ ಹೇಳಿದ್ಯಾರು ಅಂತಂದ್ರೆ ನಿಮ್ಮದೇ ಜಿಲ್ಲೆಯ ಪಕ್ಕದ ತಾಲೂಕಿನ ಜಿಲ್ಲಾ ಪಂಚಾಯತ್ ಹೆಂಡತಿ ಮೈಸೂರು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾರೆ ಮೈಸೂರಿಗೆ. ಸಿದ್ದರಾಮಯ್ಯನವ್ರ ಹೆಂಡತಿ ಬಂದಿದ್ದಾರೆ ಅಂತ ಜನಕ್ಕೆ ಗೊತ್ತೇ ಇಲ್ಲ, ಎಮ್ಮನ್ ಮುಖಾನೇ ನೋಡಿಲ್ಲ ಜನ. ಜನಸಾಮಾನ್ಯರ ತರ ಸಾಲಲ್ಲಿ ಲೈನಲ್ಲಿ ನಿಂತ್ಕೊಂಡು ಪಾಪ ದೇವಿ ದರ್ಶನ ಪಡೆಯಕ್ ಹೋಗಿದ್ದಾರೆ. ಸಿದ್ದರಾಮಯ್ಯನವ್ರ ಹೆಂಡತಿ ಲೈನಲ್ಲಿ ನಿಂತಿದ್ದಾರೆ ಅಂತ ಕಂಡುಹಿಡಿದದ್ದು ಯಾರು ಅಂದ್ರೆ ಜೆಡಿಎಸ್ ನ ನಾಯಕರಾಗಿದ್ದಂತ ಜಿ ಟಿ ದೇವೇಗೌಡರು. ಸಿದ್ದರಾಮಯ್ಯನವ್ರ ಮನೆಯವ್ರು ಬಂದು ಇಲ್ಲಿ ಸಾರ್ವಜನಿಕವಾಗಿ ಸಭೆಯಲ್ಲಿ ನಿಂತ್ಬಿಟ್ಟಿದ್ದಾರೆ, ಇದೇನು ಲೈನ್ ಅಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಂಡು ಹೋಗ್ತಿದ್ದಾರೆ ಅಂತ ಹೇಳಿ, ಅಯ್ಯಯ್ಯೋ ಬಾರಮ್ಮ ನೀನು ಅಂತ ಹೇಳಿ ಕೈ ಹಿಡಿದು ಕರ್ಕೊಂಡು ಹೋಗೋ ತನಕ ಜನಸಾಮಾನ್ಯರ ನಡುವೆ ಸಭೆಯಲ್ಲಿ ನಿಂತ್ಕೊಂಡು ಲೈನಲ್ಲಿ ನಿಂತು ದೇವರ ದರ್ಶನ ಮಾಡಕ್ ಹೋಗ್ತಾರೆ. ತಿರುಪ್ತಿಗೆ ಹೋಗಿದ್ರಂತೆ ಮೊನ್ನೆ. ತಿರುಪ್ತಿಲಿ ನಾನು ಮುಖ್ಯಮಂತ್ರಿ ಹೆಂಡತಿ ಅಂದ್ರೆ ನೇರ ಕರ್ಕೊಂಡು ಹೋಗ್ತಾರ್ರಿ, ಒಂದು ಫೋನ್ ಕಾಲ್ ಸಿಎಂ ಆಫೀಸಿಂದ. ಜನಸಾಮಾನ್ಯರ ಲೈನಲ್ಲಿ ನಿಂತು ತಿರುಪತಿ ದರ್ಶನ ಮಾಡಕ್ ಹೋಗ್ತಾರೆ. ಎಂದೂ ಕೂಡ ನಾನು ಮುಖ್ಯಮಂತ್ರಿ ಹೆಂಡತಿ ಎನ್ನುವ ಅಹಂಕಾರ ತೋರಿಸ್ಲಿಲ್ಲ. ಹಣ, ಅಧಿಕಾರ ಇದೆಲ್ಲ ಅವ್ರ ಕಾಲ್ ಕೆಳಗಡೆ ಬಿದ್ರು ಕೂಡ ಅದಕ್ಕಾಗಿ ಆಸೆ ಪಡ್ಲಿಲ್ಲ. ಆ ತಾಯಿ ಹೆಸರು ಬಳ್ಕೊಂಡು ಪಾಪ ಮಗನನ್ ಕಳ್ಕೊಂಡು ದುಃಖ ಪಡ್ತಾ ಇದ್ದಾರೆ. ಒಬ್ಬ ಮಗ ಸತ್ ಹೋದ. ಆ ತಾಯಿ ಹೆಸರನ್ನ ಬಳಸ್ಕೊಂಡು ನೀವು ರಾಜಕೀಯ ಮಾಡ್ತಿದ್ದೀರಲ್ಲ, ನಿಮ್ಮನ್ನ ಎಂದಾದ್ರೂ ಪಾರ್ವತಮ್ಮ, ಸಿದ್ದರಾಮಯ್ಯನವ್ರ ಹೆಂಡತಿಯವರು ಪಾರ್ವತಮ್ಮ ಅವ್ರು ನಿಮ್ಮನ್ನು ಕ್ಷಮಿಸ್ಬೋದು. ಆ ದೇವರು ನಿಮ್ಮನ್ನ ಕ್ಷಮಿಸಕ್ ಸಾಧ್ಯ ಇಲ್ಲ. ಆ ತಾಯಿ ಚಾಮುಂಡೇಶ್ವರಿ ಈ ವಿರೋಧಿಗಳು ಮಾಡ್ತಿರುವಂತ ಈ ದುಷ್ಟ ರಾಜಕಾರಣ ಕ್ಷಮಿಸಕ್ ಸಾಧ್ಯ ಇಲ್ಲ. ಸೊ ಹೀಗಾಗಿ ನಾನು ಯಾಕೆ ಇದನ್ನೆಲ್ಲ ಹೇಳಿದೆ ಅಂತಂದ್ರೆ, ರಾಜಕಾರಣ ಮಾತಾಡಬಾರ್ದಿತ್ತು, ಆದ್ರೂ ಮಾತಾಡದೆ ಯಾಕೆ ಅಂದ್ರೆ ಸತ್ಯಕ್ಕೆ ಜಯ ಸಿಕ್ಕೇ ಸಿಗುತ್ತೆ. ರಂಗನಗೌಡರು, ನಾನು ಮತ್ ನಮ್ಮ ಸ್ವಾಮೀಜಿಯವರೆಲ್ಲ ಕಾರಲ್ಲಿ ಬರ್ಬೇಕಾದ್ರೆ ರಂಗನಗೌಡರು ಮಾತು ಹೇಳಿದ್ರು ನ್ಯಾಮಗೌಡ್ರೆ. ಅವ್ರೇನ್ ಹೇಳಿದ್ರು ಅಂದ್ರೆ, ಅಕಸ್ಮಾತ್ ಇಷ್ಟೆಲ್ಲ ಆಗಿ ಸಿದ್ದರಾಮಯ್ಯನವ್ರನ್ನ ಇಷ್ಟೆಲ್ಲ ನೀವು ಆರೋಪ ಮಾಡಿ ಪಾದಯಾತ್ರೆ ಮಾಡಿ ನಾಳೆ ಜಡ್ಜ್ಮೆಂಟ್ ಸಿದ್ದರಾಮಯ್ಯನವ್ರ ಪರವಾಗೇ ಬಂದ್ರೆ ಏನಾಗುತ್ತೆ ಅಂದ್ರೆ ಸಿದ್ದರಾಮಯ್ಯನವರು ನ್ಯಾಷನಲ್ ಹೀರೋ ಆಗೋಗ್ತಾರೆ, ದೇಶದ ಹೀರೋ ಆಗೋಗ್ತಾರೆ. ಇವರೆಲ್ಲ ಮಾಡ್ತಿರೋದು ಯಾಕೆ ಅಂದ್ರೆ ಸಿದ್ದರಾಮಯ್ಯನವರ ಹೆಸರಿಗೆ ಮಸಿ ಬಳಿಬೇಕು ಅಂತ ಇವ್ರು ಪ್ರಯತ್ನ ಮಾಡ್ತಿದ್ದಾರೆ. ಆದ್ರೆ ನನಗನ್ಸುತ್ತೆ ಸಿದ್ದರಾಮಯ್ಯನವರ ಹೆಸರು ಅಜರಾಮರವಾಗಿ ಉಳಿಯೋದಕ್ಕೋಸ್ಕರ ಈ ಪ್ರಯತ್ನಗಳೆಲ್ಲವೂ ನಡೀತಾ ಇದೆ. ರಾಮಾಯಣದ ಕತೆ ನೀವು ಕೇಳಿದಿರಿ. ರಾಮ ಯುದ್ಧ ಭೂಮಿಗೆ ಹೋದ್ನಂತೆ. ಯುದ್ಧ ಭೂಮಿಗೆ ಹೋದಾಗ ರಾಮನ್ ಜೊತೆ ಯಾರಿದ್ರು? ಪಾಪ ಇಡೀ ಅಯೋಧ್ಯೆಯಿಂದ ಯಾರೂ ಬರ್ಲಿಲ್ಲ, ಅವನ ಜೊತೆಗಾರರು ಅವನ ಜೊತೆಗೆ ಬರ್ಲಿಲ್ಲ. ರಾಮನ್ ಜೊತೆಗೆ ಬಂದವ್ರು ಯಾರು? ಇವ್ರು ಯಾರು ಬರ್ದೇ ಇದ್ದಾಗ ಕಾಡಲ್ಲಿದ್ದ ಕಪಿಗಳನ್ನ ಕರ್ಕೊಂಡು ರಾಮ ಯುದ್ಧ ಮಾಡೋದಕ್ಕೆ ಹೋದ. ನಾನು ಆದ್ಯ ರಾಮಾಯಣವನ್ನು ಇಲ್ಲಿ ಯಾಕೆ ತರ್ತಾ ಇದ್ದೀನಿ ಅಂತ ಯೋಚನೆ ಮಾಡಿ.
ಊರಿನಿಂದ ಯಾರು ಬರ್ಲಿಲ್ಲ, ಅಯೋಧ್ಯೆಯಿಂದ ಯಾರು ಬರ್ಲಿಲ್ಲ. ಒಂದು ಗ್ರಾಮ್ ಬಂಗಾರ ರಾಮನ್ ಮೈ ಮೇಲೆ ಇರ್ಲಿಲ್ಲ. ಕಾವಿ ಬಟ್ಟೆ ಹಾಕೊಂಡು ಬಂದಿದ್ದ ಕಾಡಿಗೆ ಪಾಪ. ಹೆಂಡತಿ ಇದ್ಲು, ಸೀತೆನ್ ಕೂಡ ದೋಚ್ಕೊಂಡು ಹೋದ. ಕಾಲಲ್ಲಿ ಒಂದ್ ಜೊತೆ ಚಪ್ಪಲಿ ಇತ್ತು. ಭರತ ಬಂದು, ಅಣ್ಣ ನಿನ್ ಚಪ್ಪಲಿ ಕೊಡು, ಅದನ್ನ ಇಟ್ಕೊಂಡು ರಾಜ್ಯಭಾರ ಮಾಡ್ತೀನಿ ಅಂತ ಚಪ್ಪಲಿನೂ ತಮ್ಮ ಎತ್ಕೊಂಡು ಹೋದ. ಕಾಲಲ್ಲಿ ಒಂದ್ ಜೊತೆ ಚಪ್ಪಲ್ ಇಲ್ಲ, ಮೈ ಮೇಲೆ ಒಂದು ಗ್ರಾಮ್ ಗೋಲ್ಡ್ ಇಲ್ಲ, ಬಂಗಾರ ಇಲ್ಲ. ಅವನ ಜೊತೆ ಅಯೋಧ್ಯೆಯಿಂದ ಯುದ್ಧ ಮಾಡೋದಕ್ಕೆ ಯಾವುದೇ ಸೈನಿಕರು ಬಂದಿಲ್ಲ, ಪರಾಕ್ರಮಿಗಳು ಬಂದಿಲ್ಲ, ಯಾವುದೇ ಮನುಷ್ಯರು ಸಹಾಯಕ್ಕೆ ಬರಲಿಲ್ಲ, ದೇವತೆಗಳು ಸಹಾಯಕ್ಕೆ ಬರಲಿಲ್ಲ. ರಾಮ ಯುದ್ಧ ಭೂಮಿಯಲ್ಲಿ ನಿಂತಿದ್ದಾನೆ. ಒಂದಷ್ಟು ಕೋತಿಗಳನ್ನ, ಕಾಡು ಕೋತಿಗಳನ್ನ ಅವನ ಜೊತೆ ಕರ್ಕೊಂಡು ಬಂದಿದ್ದಾನೆ. ಮಧ್ಯದಲ್ಲಿ ಹನುಮಂತ ಬಂದ್ ನಿಂತ. ಹನುಮಂತನ್ಗೆ ಹೇಳ್ದ ರಾಮ, ನೋಡು ಆ ಕಡೆ ಏನ್ ಬಲ ಬಲ ಇದೆ, ಈ ಕಡೆ ಏನ್ ಬಲ ಬಲ ಇದೆ ನೋಡು ಅಂದ. ಆ ಕಡೆ ಏನ್ ಶಕ್ತಿ ಇದೆ, ನಮ್ ಕಡೆ ಏನ್ ಶಕ್ತಿ ಇದೆ ನೋಡು ಅಂದ. ಆ ಕಡೆ ನೋಡಿದ್ರೆ ಕುಬೇರ ಇದ್ದಾನೆ, ಇಂದ್ರಜಿತು ಇಂದ್ರನನ್ ಗೆದ್ದವನಿದ್ದಾನೆ. ವಿರೋಧಿ ಪಾಳಯದಲ್ಲಿ ಎಷ್ಟೆಲ್ಲ ಪರಾಕ್ರಮಿಗಳಿದ್ದಾರೆ. ಅವನು ಯಾರು? ಕುಂಭಕರ್ಣ. ಒಂದ್ಸರ್ತಿ ನಿದ್ದೆಯಿಂದ ಎದ್ದು ಉಫ್ ಅಂದ್ರೆ ಕೋತಿಗಳೆಲ್ಲ ಆರೋಗ್ತವೆ. ಅಂತಂತ ಕುಂಭಕರ್ಣರಿದ್ದಾರೆ. ರಾಮನ್ ಕಡೆ ತಿರುಗಿ ನೋಡ್ತಾನೆ, ಬರೀ ಕಾಡು ಕೋತಿಗಳು ಮಾತ್ರ ಇದ್ದಾವೆ. ಕಡೆಗೆ ಆಂಜನೇಯ ಅಂದ್ಕೊಂಡಂತೆ, ಇನ್ ಸ್ವಲ್ಪ ಹೊತ್ತಿಗೆ ರಾವಣ ಬಂದ. ಹತ್ತು ತಲೆಗಳ ಮೇಲೆ ಹತ್ತು ಕಿರೀಟ, ದಶಾನನ ರಾವಣ ಬಂಗಾರದ ರಥ ಏರಿ ಬರ್ತಾ ಇದ್ನಂತೆ. ಅವನು ನೋಡ್ರೆ ಹನುಮಂತ ಅಂದ್ಕೊಳ್ತಾನೆ, ರಾಮ ಸದಾಕಾಲ ಪ್ರಾಮಾಣಿಕತೆ, ಸತ್ಯ, ನ್ಯಾಯ ಅಂತ ಬದುಕ್ದೆ. ಅವನ್ ನೋಡು ಸದಾ ಅನ್ಯಾಯ ಮಾಡ್ತಾ ಬದುಕ್ದ. ಆದ್ರೆ ಅವನು ಬಂಗಾರದ ರಥದ ಮೇಲಿದ್ದಾನೆ. ನೀನ್ ಸತ್ಯ ನ್ಯಾಯ ಅಂತ ಬದುಕಿದ್ಯಾ, ಕಾಲಲ್ಲಿ ಒಂದ್ ಜೊತೆ ಚಪ್ಲಿನೂ ಇಲ್ಲ, ಬರೀ ಮಣ್ಣಿನ ಮೇಲೆ ನಿಂತಿದ್ಯಾ ನೀನು ಅಂತ ಮನ್ಸಲ್ಲಿ ಅನ್ಕೊಂಡಂತೆ ಹನುಮಂತ. ಆ ಮಾತು ರಾಮನಿಗೆ ಅರ್ಥ ಆಯ್ತು. ರಾಮ ತಕ್ಷಣ ಒಂದ್ ಮಾತು ಹೇಳಿದಂತೆ, ಏ ಹನುಮ, ಏನ್ ಹೇಳ್ದೆ ನೀನು? ಆ ರಾವಣ ಬಂಗಾರದ ರಥದ ಮೇಲಿದ್ದಾನೆ, ನಾನು ಮಣ್ಣಿನ ಮೇಲೆ ನಿಂತಿದ್ದೀನಿ ಅಂತ ತಾನೆ. ಈ ರಾಮ ನಿಂತಿರೋದು ಮಣ್ಣಿನ ಮೇಲಲ್ಲಯ್ಯ, ಈ ರಾಮ ನಿಂತಿರೋದು ಸತ್ಯದ ಮೇಲೆ. ಸತ್ಯಮೇವ ಜಯತೆ, ಸತ್ಯ ಮಾತ್ರ ಗೆಲ್ಲತ್ತೆ, ಇಂದಲ್ಲ ನಾಳೆ ನಾನೇ ಗೆಲ್ತೀನಿ ಅಂತ ರಾಮ ಘೋಷಣೆ ಮಾಡಿದ್ನಂತೆ. ಇವತ್ತು ನಾನು ಹೇಳಲಿಕ್ಕೆ ಬಯಸ್ತೀನಿ, ಇಡೀ ಮಾಧ್ಯಮಗಳು ಸಿದ್ದರಾಮಯ್ಯನವ್ರ ವಿರುದ್ಧ ಮಾತನಾಡುವಂತ ಪ್ರಯತ್ನ, ಇಲ್ಲಿ ಕೂತಿರೋ ಪತ್ರಕರ್ತರ ಬಗ್ಗೆ ಮಾತಾಡ್ತಾ ಇಲ್ಲ ಪಾಪ, ಇವರಲ್ಲ, ಮಾಧ್ಯಮವನ್ನ ಉದ್ಯಮವನ್ನಾಗಿಸ್ಕೊಂಡಿರುವಂತವ್ರು, ಪತ್ರಿಕೋ ಪತ್ರಿಕೆಯನ್ನ ಉದ್ಯಮವನ್ನಾಗಿಸ್ಕೊಂಡವರು, ಟಿವಿ ಚಾನೆಲ್ಗಳನ್ನ ಉದ್ಯಮವನ್ನಾಗಿಸ್ಕೊಂಡವರು. ಇವ್ರ ವಿರುದ್ಧ ಎಷ್ಟೇ ಮಾತನಾಡಿದ್ರು ಕೂಡ ಕಡೆಗೆ ಈ ಮಾತು ಸತ್ಯ. ಇವ್ರ ಹತ್ರ ಅಂಬಾನಿ ಇಲ್ಲ, ಅದಾನಿ ಇಲ್ಲ, ಕರೋಡ್ಪತಿಗಳಿಲ್ಲ. ಆದ್ರೆ ಸಿದ್ದರಾಮಯ್ಯನವ್ರ ಹತ್ರ ಯಾರಿದ್ದಾರೆ ಅಂದ್ರೆ, ಹಳ್ಳಿ ಹಳ್ಳಿಗಳಲ್ಲಿ ಹೆಣ್ಮಗಳು ಒಂದು ತುತ್ತು ಅನ್ನ ತಿನ್ಬೇಕಾದ್ರೆ ಸಿದ್ದರಾಮಯ್ಯ ಕೊಟ್ಟ ಅನ್ನ ಉಣ್ಣಾಕತ್ತೀನ್ರಿ, ದೇವರವ್ರಿಗ ಚೆನ್ನಾಗಿಡ್ಲಿರಿ ಅಂತ ಹೇಳಿ ಆಶೀರ್ವಾದ ಮಾಡುವಂತ ಕೋಟ್ಯಾಂತರ ಜನ ಹೆಣ್ಣು ಮಕ್ಕಳ ಆಶೀರ್ವಾದ ಸಿದ್ದರಾಮಯ್ಯನವ್ರ ತಲೆ ಮೇಲಿದೆ.
ಆ ಎಲ್ಲವ್ವ ಅನ್ನುವಂತ ಹೆಣ್ಮಗಳು ತನ್ನ ಮಗ ಸತ್ತೋಗ್ತಾನೆ ಅವಳ ಕಣ್ಣೆದುರುಗಡೆ. ಆ ಬೆಳಗಾ ಬೆಳಗಾವಿ ಜಿಲ್ಲೆ, ನಮ್ಮ ಸೌದತ್ತಿ ಜಿಲ್ಲೆ, ಆ ಹೆಣ್ಮಗಳು ಸಾಯ್ಬೇಕಾದ್ರೆ ಎಲ್ಲವ ತಾನೆ, ಆ ಎಲ್ಲವ ಸಾಯ್ಬೇಕಾದ್ರೆ ಬುದಿ ಅವಳೇನ್ ಹೇಳಿ ಸತ್ಲು, ಸಾರಿ ಮಗ, ಅವಳ ಮಗ ಮೂವತ್ತ ಮೂರು ವರ್ಷ ಮೂವತ್ನಾಲ್ಕು ವರ್ಷದ ಮಗ ಸಾಯ್ತಿದ್ದಾನೆ, ಆಸ್ಪತ್ರೆಯಲ್ಲಿ ನರಳ್ತಾ ಇದ್ದಾನೆ. ಅವನು ಹೇಳಿ ಸತ್ತಂತೆ, ಅವ್ವ ಯೋಚನೆ ಮಾಡ್ಬೇಡ, ಮಗ ಇಲ್ಲ ಅಂತ. ಒಂದ್ ವೇಳೆ ನನಗೇನಾದ್ರೂ ಆಯ್ತಂದ್ರೆ ನನಗೇನಾದ್ರೂ ಆಯ್ತಂದ್ರೆ ಸಿದ್ದರಾಮಯ್ಯನವರು ಕೊಡುವಂತ ಅನ್ನಭಾಗ್ಯ ಅದ, ನೀವು ಹೊಟ್ಟೆ ತುಂಬ್ತದ. ಸಿದ್ದರಾಮಯ್ಯನವರು ಕೊಡುವಂತ ಎರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಯೋಜನಾ ದವಾಖಾನಿಗೆ ಹೋಗಕ್ ನಿನಗೆ ಸಹಾಯ ಮಾಡ್ತದ, ದವಾ ಕೊಡ್ತದ. ಅವ್ವ ನಾನಿಲ್ಲ ಅಂದ್ರೆ ಏನಾಯ್ತು, ಸಿದ್ದರಾಮಯ್ಯ ಅದ ನಿನಗೆ ಅಂತ ಹೇಳಿ ಮಗ ಹೇಳಿ ಮಗ ಸಾಯ್ತಾನೆ. ಆ ಮಗನ ಚಿಂತೆಗೆ ಚಿತೆಗೆ ಬೆಂಕಿ ಇಡಬೇಕಾದ್ರ ತಾಯಿ ಹೇಳ್ತಾಳೆ, ಮಗನ ನಿನ್ನ ಚಿತೆಗೆ ಇಡೋ ಸೌದೆ ಕೂಡ ಸಿದ್ದರಾಮಯ್ಯ ಕೊಟ್ಟಿದ್ದ ಹಣ ತಪ್ಪ, ಸಿದ್ದರಾಮಯ್ಯನ ಎಲ್ಲವೂ ತಾಯಿ ಚೆನ್ನಾಗಿಡ್ಲಿ ಅಂತ ಹೇಳಿ ಕಣ್ಣೀರ್ ಹಾಕಿಸ್ತಾಳಲ್ಲ. ಸಿದ್ದರಾಮಯ್ಯನವರ ಹಿಂದೆ ಈ ಸಾವಿರಾರು ಜನ, ಲಕ್ಷಾಂತರ ಜನ ತಾಯಿಂದ್ರ ಆಶೀರ್ವಾದ ಇದೆ. ನಾನು ನಿಮಗೊಂದು ಮಾತು ಹೇಳ್ತೀನಿ, ಯಾರೋ ಒಬ್ರು ದೊಡ್ಡ ರಾಜಕಾರಣಿನೇ ಹೇಳಿದ ಮಾತು, ಸಿದ್ದರಾಮಯ್ಯನವ್ರಿಗೆ ನಾಳೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಒಬ್ಬ ಹೆಣ್ಣು ಮಗಳು ಗಂಡ ಸತ್ರೆ ಎಷ್ಟು ಅಳ್ತಾಳೋ ಅದಕ್ಕಿಂತ ಜಾಸ್ತಿ ಸಿದ್ದರಾಮಯ್ಯನಿಗೋಸ್ಕರ ಅಳ್ತಾಳೆ. ಕರ್ನಾಟಕದ ಕೋಟಿ ಕೋಟಿ ತಾಯಂದ್ರು ಸಿದ್ದರಾಮಯ್ಯನವ್ರ ಮೇಲೆ ಅಷ್ಟು ಪ್ರೀತಿ ಇಟ್ಟಿದ್ದಾರೆ. ಹೀಗಾಗಿ ಸಿದ್ದರಾಮಯ್ಯನವರು ಉಳಿತಾರೆ. ನಾನು ಕೇಳ್ಪಟ್ಟೆ, ನಮ್ಮ ಸ್ವಾಮೀಜಿಯವರು ಮಾರಣ್ಣ ಮದಗೊಂಡೇಶ್ವರ ಸ್ವಾಮೀಜಿಯವರು ಕೂಡ ಕಳೆದ ಬಾರಿ ಸಿದ್ದರಾಮಯ್ಯನವರು ಗೆಲ್ಲಬೇಕು, ಅವ್ರು ಮುಖ್ಯಮಂತ್ರಿ ಆಗ್ಬೇಕು ಅಂತ ಹೇಳಿ ತಪಸ್ಸು ಮಾಡಿದ್ರು ಅವರ ಒಂದು ಶ್ರೇಯೋಭಿಲಾಷೆಗೆ ಅನ್ನೋ ಮಾತನ್ನು ಕೂಡ ನಾನು ಕೇಳ್ಪಟ್ಟೆ. ಹಿಂಗಾಗಿ ನಿಮ್ಮಂತ ಅನೇಕ ಜನ ಸಾಧು ಸಂತರ ಶರಣರ ಆಶೀರ್ವಾದ ಮತ್ತು ತಪಸ್ಸಿನಿಂದಾಗಿ ಅವ್ರು ಗೆದ್ದು ಬಂದಿದ್ದಾರೆ. ಕಡೆಯದಾಗಿ ನಾನು ನಿಮ್ಮನ್ನು ಇಷ್ಟು ಮಾತ್ರ ಕೇಳ್ತೀನಿ, ಏನು ಅಂತಂದ್ರೆ, ತಾಯಂದ್ರಿದ್ದೀರಿ, ನಿಮ್ಮ ಮಕ್ಕಳನ್ನ ದುಶ್ಚಟ ದಾಸರನ್ನಾಗದೇ ಇರೋ ತರ ನೋಡ್ಕೊಳ್ಳಿ. ಕುಡಿತಕ್ಕೆ, ಬೀಡಿ ಸಿಗರೇಟ್ಗಳಿಗೆ, ಗುಟ್ಕಾಗೆ ನಿಮ್ಮ ಮಕ್ಕಳು ದಾಸರಾಗದೆ ಇರೋ ತರ ನೋಡ್ಕೊಳ್ಳಿ ತಾಯಿ. ನಿಮ್ಮ ಯಜಮಾನರು ಏನೋ ಆಗಿ ಬಲಿ ಬಿದ್ದೋಗಿದ್ರು ಅಂತ ತಿಳ್ಕೊಳ್ಳಿ, ಅಂತ ಯಾವ್ದೋ ಒಂದ್ ಚಟ ಕಲ್ತಿದ್ರು, ಅವ್ರನ್ನ ಬಿಡ್ಸಕ್ ನಿಮ್ ಕೈಲಾಗಲ್ಲ. ಆದ್ರೆ ಮಡ್ಲಲ್ಲಿ ಕೂತಿರೋ ಮಗುನ ತಿದ್ದೋ ಶಕ್ತಿ ನಿಮಗಿದೆ. ಜಗತ್ತಿನಲ್ಲಿ ಅತ್ಯಂತ ದೊಡ್ಡ ಪಾಠಶಾಲೆ, ಅತ್ಯಂತ ದೊಡ್ಡ ಕಾಲೇಜು, ಅತ್ಯಂತ ದೊಡ್ಡ ವಿಶ್ವವಿದ್ಯಾಲಯ ಯಾವುದು ಅಂದ್ರೆ ಅಮ್ಮನ ಮಡಿಲು. ನಿಮ್ಮ ಮಡಿಲಲ್ಲಿ ಕಲ್ತ ಮಕ್ಕಳನ್ನ ಸಜ್ಜನರನ್ನ, ದುಷ್ಟತೆಯ ಹಾದಿ ಹಿಡಿಬಾರ್ದು ಆ ಮಕ್ಕಳು. ಆ ಮಕ್ಕಳು ಅಡ್ಡಾರಿ ತುಳಿಬಾರ್ದು, ಆ ಮಕ್ಕಳು ಕುಡಿತ ಚಟಕ್ ಬೀಳಬಾರ್ದು, ಮನೆ ಮಠ ಕಳ್ಕೊಂಡು ಬೀದಿ ಪಾಲಾಗಬಾರ್ದು. ಆ ಮಕ್ಕಳಿಗೆ ಒಳ್ಳೆ ನಾಗರಿಕತೆ ಕಲಿಸಿ, ಒಳ್ಳೆ ಮನುಷ್ಯರನ್ನಾಗಿ ತಯಾರು ಮಾಡಿ, ಆ ಮಕ್ಕಳನ್ನ ಈ ಸಮಾಜಕ್ಕೆ ನೀವು ಕೊಡುವಂತ ಕಾಣಿಕೆಯಾಗಿ ಆ ಮಕ್ಕಳನ್ನು ಕೊಡಿ. ಮಕ್ಕಳನ್ನ ಈ ದೇಶದ ಆಸ್ತಿಯನ್ನಾಗಿ, ಸಂಪತ್ತನ್ನಾಗಿ ಬೆಳೆಸಿ. ಮತ್ತು ಇನ್ನೊಂದು ನಾನು ನಿಮ್ಮನ್ನು ಕೇಳ್ಕೊತೀನಿ ಏನು ಅಂದ್ರೆ, ವೇದಿಕೆ ಮೇಲೆ ಆಗ್ಲೇ ಒಬ್ರು ಮುಸ್ಲಿಂ ಸಮಾಜದ ಸಂತರು ಕೂಡ ಕೂತಿದ್ರು.
ಹಿಂದೂಗಳು, ಕ್ರೈಸ್ತರು, ಮುಸಲ್ಮಾನರು ಇವರೆಲ್ಲರೂ ಕೂಡ ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಅಂತ ನೋಡದೆ ನಾವೆಲ್ಲರೂ ಕೂಡ ಈ ದೇಶದ ಮಕ್ಕಳು, ಭಾರತ್ ಮಾತೆಯ ಮಕ್ಕಳು ನಾವು ಅನ್ನುವಂಥ ಭಾವನೆಯನ್ನ ಸಮಾಜದಲ್ಲಿ ಜಾಗೃತಗೊಳಿಸಿ, ಸಿ ಎಂ ಇಬ್ರಾಹಿಂ ಆಗ್ಲೇ ಹೇಳಿದ್ರಲ್ಲ, ಸಿ ಎಂ ಇಬ್ರಾಹಿಂ ಅವ್ರು ಹೇಳಿದಂತೆ ಹಿಂದೂ ಮುಸಲ್ಮಾನ ಅಲ್ಲ, ನಾವೆಲ್ಲ ಈ ದೇಶದ ಮಕ್ಕಳು. ಮುಸ್ಲಿಂ ತಾಯಿ ಮಗ ಕೆಳಗಡೆ ಬಿದ್ರೆ ಏ ಅವ ಮುಸಲ್ಮಾನ ಅಂತ ನೋಡಬಾರ್ದು, ಏ ನನ್ ಮಗ ಅಂತ ಹೋಗ ಮಗು ಎತ್ತಬೇಕು. ಒಬ್ಬ ಹಿಂದೂ ಮಗ ಕೆಳಗೆ ಬಿದ್ದರೆ ಮುಸ್ಲಿಂ ಸಮಾಜ ಕೂಡ ಅವನೇ ಅವ ಹಿಂದೂ ಅಲ್ಲ, ನನ್ನ ಮಗನಂತೆ ಅವ ಮಗ, ಯಾವುದೋ ತಾಯಿ ಹೆತ್ತ ಮಗ, ಅವನನ್ನ ಬಾಚಿ ಎದೆಗಪ್ಕೊಂಡು ಅವನು ಕಣ್ಣೀರೋದಿಸಿ ಅವನು ಕುಡಿಯೋ ನೀರ್ ಕೊಟ್ಟು ಬಾ ಮಗ ಅಂತ ಹೇಳಿ ಅವನನ್ನು ಪ್ರೀತಿಯಿಂದ ಸಲಹಬೇಕು. ಇಂಥ ಸಮಾಜವನ್ನು ಸೃಷ್ಟಿ ಮಾಡೋದೇ ಬಹುಶಃ ನಾನು ಭಾವಿಸ್ತೀನಿ ಈ ಎಲ್ಲ ಮಠಗಳ ಮತ್ತು ಧಾರ್ಮಿಕ ಕ್ಷೇತ್ರಗಳ ಬಹಳ ದೊಡ್ಡ ಕಾರ್ಯ ಏನು ಅಂದ್ರೆ ಇಂಥ ಅದ್ಭುತವಾದಂತ ಸಮಾಜವನ್ನು ಸೃಷ್ಟಿ ಮಾಡೋದು. ಇಷ್ಟು ಮಾತನ್ನು ಹೇಳ್ತಾ ವಿಶೇಷವಾಗಿ ಆನಂದ್ ನ್ಯಾಮಗೌಡರು ಬಹಳ ಸಣ್ಣ ವಯಸ್ಸಿಗೆ ಶಾಸಕರಾಗಿದ್ದಾರೆ, ಬಹಳ ಸಣ್ಣ ವಯಸ್ಸಿಗೆ ಅವರು ಶಾಸಕರಾಗಿದ್ದಾರೆ. ಮುಂದೊಂದು ದಿವಸ ಅವರು ಈ ರಾಜ್ಯದಲ್ಲಿ ಮಂತ್ರಿ ಕೂಡ ಆಗ್ತಾರೆ ಅನ್ನುವಂಥ ದೃಢವಾದ ನಂಬಿಕೆ, ವಿಶ್ವಾಸ ಇದೆ. ಬಹಳ ಸಣ್ಣ ವಯಸ್ಸಿಗೆ ಶಾಸಕರಾಗಿರೋದ್ರಿಂದ ಬಹಳ ಬೇಗ ಅವರು ಅವರು ಮರ್ತಿದ್ದಾರೆ. ಬಹಳ ಹಿಂದೆ ಬಹುಶಃ ಇಲ್ಲಿ ಒಂದು ಹತ್ತು ಹನ್ನೆರಡು ವರ್ಷದ ಕೆಳಗೆ ಒಂದು ಸಾರ್ವಜನಿಕ ಸಭೆಯಲ್ಲಿ ನಾನು ಅವ್ರನ್ನ ಭೇಟಿಯಾದೆ. ಅವತ್ತು ಅವರೇನ್ ಶಾಸಕರಾಗಿರ್ಲಿಲ್ಲ, ಆದ್ರೆ ಅವತ್ತೂ ಕೂಡ ಅವರು ಬಹಳ ಸರಳತೆಯಿಂದ, ಪ್ರೀತಿ ವಿಶ್ವಾಸದಿಂದ ನನ್ನನ್ನು ಮಾತನಾಡಿಸಿದ್ದನ್ನ ನಾನು ಇವತ್ತಿಗೂ ನೆನಪಿಸ್ಕೊತೀನಿ. ಬಹುಶಃ ಅವ್ರು ಬರ್ತಿದ್ದಾರೆ ಅಂದ್ರೆ ಅವತ್ತಿನಿಂದಲೂ ಕೂಡ ಈ ಸರಳತೆಯನ್ನು ಅವ್ರು ಕಾಯ್ಕೊಂಡು ಬಂದಿದ್ದಾರೆ. ಮುಂದೆ ಅವರು ಕೂಡ ರಾಜಕೀಯವಾಗಿ ಇನ್ನು ಎತ್ತರಕ್ಕೆ ಏರ್ಲಿ, ಈ ಜಮಖಂಡಿ ಕ್ಷೇತ್ರದ ಜನರನ್ನ ಸೇವೆಯನ್ನ ಅವ್ರಿಗೆ ಮಾಡುವಂತ ಅವಕಾಶ ಇನ್ನು ಹೆಚ್ಚಿಗೆ ಸಿಗಲಿ ಅಂತ ನಾನು ಭಾವಿಸ್ತೇನೆ. ಇವತ್ತು ಈ ಮುದುಗೊಂಡೇಶ್ವರ ಮಠ ಎಲ್ಲ ಯಾವುದೋ ಜನ್ಮದ ಋಣಾನುಬಂಧ ಪೂಜ್ಯ ಸ್ವಾಮೀಜಿಯವರು ನನ್ನನ್ನ ಹುಡುಕಿ ಇಲ್ಲಿಗೆ ಬರಬೇಕು ಅಂತ ಹೇಳಿ ಬಹಳ ವಿನಂತಿಸ್ಕೊಂಡು, ನಾನು ಬಹಳ ಬಿಡಲಾರದ ಕಾರ್ಯಕ್ರಮದಲ್ಲಿ ಕೂಡ ನಮ್ಮ ರಾಮನ್ ಗೌಡ್ರು, ನಮ್ಮ ಜ್ಯೋತೆಪ್ಪ ಎಲ್ಲ ಎಲ್ಲ ಇದ್ದಾರೆ, ಹಾ ಜ್ಯೋತೆಪ್ಪ ಇವರೆಲ್ಲರೂ ಕೂಡ ಬಿಟ್ಟು ಬಿಡಲಾರ್ದ ನನ್ನ ಇಲ್ಲಿ ಕರೆಸಿದ್ದೀರಿ. ಈ ಮಠ ಬಹುಶಃ ಇಲ್ಲಿ ಶಿವಾನೇ ಬಂದು ನೆಲೆ ನಿಂತಿದ್ದಾನೆ. ಇಡೀ ಕರ್ನಾಟಕ ರಾಜ್ಯ ತಿರುಗಿ ನೋಡುವಂಥ ದೊಡ್ಡ ಮಠವಾಗ್ಲಿ, ಜ್ಞಾನದಾಸೋಹವನ್ನು ಮಾಡ್ತಾ, ಅನ್ನದಾಸೋಹವನ್ನು ಮಾಡ್ತಾ, ಜನರ ಮೌಢ್ಯ ಕಂದಾಚಾರಗಳನ್ನ ತೊಲಗಿಸಿ ಜನರಲ್ಲಿ ವೈಚಾರಿಕ ಪ್ರಜ್ಞೆಯನ್ನ ಮತ್ತು ಆಧ್ಯಾತ್ಮಿಕ ಶ್ರದ್ಧೆಯನ್ನ ತುಂಬುವಂತ ಮಠ ಇದಾಗ್ಲಿ ಅಂತ ಹೇಳಿ ನಾನು ದೇವರನ್ನ ಪ್ರಾರ್ಥಿಸ್ತಾ ನಿಮ್ಗೆಲ್ರಿಗೂ ನಾನು ನಮಸ್ಕಾರವನ್ನು ಸಲ್ಲಿಸ್ತಾ ಇದ್ದೇನೆ. ನಮಸ್ಕಾರ.
ಬಂಧುಗಳೇ, ಭಾರತಕ್ಕೆ ಭವ್ಯವಾದ ಬೆಲೆ ಬಂತು. ಅದಕ್ಕೆ ಕಾರಣ ಗೊತ್ತಾ? ಇಲ್ಲಿರ್ತಕ್ಕಂಥ ವನವನ ನಂದನಗಳಿಂದಲ್ಲ, ಜನ ಜನ ಕಾಂಚಾನಗಳಿಂದಲ್ಲ, ಶ್ರೀಮರಿನ್ ಶ್ರೀಮಂತರಿಂದಂತೂ ಮೊದಲೇ ಅಲ್ಲ. ಅದು ಯಾರಿಂದ ಅಂತಂದ್ರೆ ಬುದ್ಧ, ಬಸವ, ಬಾಪೂಜಿ, ನೇತಾಜಿ, ಅಬ್ದುಲ್ ಕಲಾಂಜಿ, ಅಜೀಂ ಪ್ರೇಮ್ಜಿ, ಮುರುಗೇಂದ್ರ ಶಿವಯೋಗಿಗಳು, ಮಾದಣ್ಣ ಮಧುವಣ್ಣ ಮಹಾರಾಜರಂತ ಅದಾರಂತ ಹೇಳಿ ಭಾರತಕ್ಕೆ ಭವ್ಯ ಬೆಲೆ ಬಂದಿದೆ.